ನಮಸ್ತೆ ಸ್ನೇಹಿತರೆ, ನೋಡಿ ನಾನು ಇವತ್ತು ನಿಮಗೆ ಸೋರೆಕಾಯಿ ಗಿಡವನ್ನು ತೋರಿಸ್ತೇನೆ. ನಾನು ಯಾವ ರೀತಿ ಸೋರೆಕಾಯಿ ಗಿಡವನ್ನು ನಡ್ತೇನೆ ಅಂದರೆ, ಈ ರೀತಿಯಾಗಿ ಪ್ಲಾಸ್ಟಿಕ್ ಕವರ್ಗಳಲ್ಲಿ ಬೀಜವನ್ನು ಹಾಕುವಂಥದ್ದು. ಈ ರೀತಿಯಾಗಿ ಬೀಜಗಳನ್ನು ಹಾಕಿ ಅದನ್ನು ನೆಟ್ಟು ಗಿಡವನ್ನು ಮಾಡುವಂಥದ್ದು. ನೋಡಿ, ಈ ರೀತಿಯಾಗಿ ಒಂದು ಪ್ಲಾಸ್ಟಿಕ್ ಕವರಲ್ಲಿ ಮಣ್ಣನ್ನು ತುಂಬಿಸಿ ಬೀಜವನ್ನು ಹಾಕಿದರೆ ಬೀಜಗಳೆಲ್ಲ ಚೆನ್ನಾಗಿ ಮೊಳಕೆ ಬರಲಿಕ್ಕೆ ಆರಂಭ ಆಗ್ತದೆ. ನಂತರ ಇದು ನೋಡಿ, ಇವಾಗ ನಡಲಿಕ್ಕೆ ತಯಾರಾಗಿರುವಂತಹ ಗಿಡಗಳು. ಇಲ್ಲಿ ನಾನು ನೋಡಿ, ಇದು ರೌಂಡಿನ ಶೇಪಿನಿರುವಂತಹ ಒಂದು ಸೋರೆಕಾಯಿ ಬೀಜ ಬೀಜವನ್ನು ಹಾಕಿರುವಂಥದ್ದು. ಇದು ಈ ರೀತಿಯಾಗಿ ಮಾಡುವಾಗ ನಮಗೆ ಯಾವುದೇ ರೀತಿಯ ಬೀಜಗಳು ಹಾಳಾಗುವುದಿಲ್ಲ. ನೆಲದಲ್ಲಿ ಹಾಕಿದರೆ ಇರುವೆಗಳೆಲ್ಲ ತಕೊಂಡು ಹೋಗ್ತದೆ, ಇಲ್ಲದ್ರೆ ಬೀಜಗಳು ಮೊಳಕೆ ಬರುವುದಿಲ್ಲ ಕೆಲವೊಮ್ಮೆ. ಈ ರೀತಿಯಾಗಿ ಹಾಕಿದರೆ ಹೆಚ್ಚಿನ ಬೀಜಗಳು ಕೂಡ ಮೊಳಕೆ ಬರಲಿಕ್ಕೆ ಸಹಾಯ ಆಗ್ತದೆ. ಆಮೇಲೆ ಈ ರೀತಿಯಾಗಿದ್ದರೆ ನಾವು ಗಿಡವನ್ನು ನೇರವಾಗಿ ಮಣ್ಣಿಗೆ ಹಾಕಲಿಕ್ಕೆ ಆಗ್ತದೆ. ಈ ಕವರನ್ನು ಕಟ್ ಮಾಡಿ ತೆಗೆಯುವಂಥದ್ದು. ಆವಾಗ ಬೇರಿಗೆ ಯಾವುದೇ ರೀತಿಯ ಹಾನಿಯಾಗುವುದಿಲ್ಲ. ಹಾನಿಯಾಗದೆ ನೆಡಲಿಕ್ಕೆ ಈ ಒಂದು ವಿಧಾನ ತುಂಬಾ ಒಳ್ಳೆಯದು. ಹಾಗೆ ನೇರವಾಗಿಯೂ ಕೂಡ ನೀವು ಮಣ್ಣಿಗೆ ಹಾಕಿ ಗಿಡವನ್ನು ಮಾಡಿಕೊಳ್ಬೋದು. ಆದರೆ ಎಷ್ಟೋ ಸಮಯದಲ್ಲಿ ಕೆಲವೊಮ್ಮೆ ಏನಾಗ್ತದೆ ಅಂದರೆ, ನನಗೆ ಆದಂಥ ಅನುಭವ, ಬೀಜವನ್ನು ನೆಲಕ್ಕೆ ಹಾಕಿ ಗಿಡ ಮಾಡಿದಾಗ ಇಲಿಗಳು ಅದನ್ನು ಬೀಜವನ್ನು ತಿನ್ನುವಂಥದ್ದು, ಇಲ್ಲದಿದ್ದರೆ ನೆಲದಲ್ಲಿ ಇರುವಂಥ ಇರುವೆಗಳದನ್ನು ತಿನ್ನುವಂಥದ್ದು, ಈ ರೀತಿಯೆಲ್ಲ ಆಗಿ ನನ್ನ ಬೀಜಗಳೆಲ್ಲ ಹಾಳಾಗ್ತಾಯಿತ್ತು. ಯಾವಾಗ ನಾನು ಈ ರೀತಿಯಾದ ಒಂದು ವಿಧಾನವನ್ನು ಆರಂಭಿಸಿದೆ, ಅದಾದಮೇಲೆ ನನಗೆ ಗಿಡಗಳು ಚೆನ್ನಾಗಿ ಸಿಗಲಿಕ್ಕೆ ಸ್ಟಾರ್ಟ್ ಆಯಿತು. ನೋಡಿ, ಈ ರೀತಿಯಾದ ಒಂದು ಕವರನ್ನು ತಗೊಳ್ಳುವಂಥದ್ದು. ಈ ಕವರಿಗೆ ನೀವು ಸುಡು ಮಣ್ಣಿದ್ದರೆ ಸುಡು ಮಣ್ಣನ್ನು ಹಾಕ್ಕೊಳ್ಳಿ, ಇಲ್ಲದ್ರೆ ಮಾಮೂಲಿ ಮಣ್ಣನ್ನು ಕೂಡ ಹಾಕ್ಕೊಳ್ಳಿ. ಈ ರೀತಿ ಹಾಕಿ ಸ್ವಲ್ಪ ಮಣ್ಣನ್ನು ನುಸುಳು ಮಾಡಿಕೊಂಡು ಅದನ್ನು ಸ್ವಲ್ಪ ಸಡಿಲ ಮಾಡ್ಕೊಳ್ಳಿ. ಸಡಿಲವನ್ನು ಮಾಡಿಕೊಂಡು ನಂತರ ಈ ರೀತಿಯಾದ ಒಂದು ಸೋರೆಕಾಯಿ ಬೀಜವನ್ನು ಹಾಕ್ಕೊಂಡ್ರೆ ಗಿಡಗಳು ಚೆನ್ನಾಗಿ ಬರ್ತದೆ. ನೋಡಿ, ಈಗ 4 ಎಲೆಗಳಾಗಿದೆ. ಈಗ ನೆಲದಲ್ಲಿ ಹಾಕಲಿಕ್ಕೆ ಸರಿಯಾದ ಸಮಯ. ಇನ್ನಿದನ್ನು ನೆಲಕ್ಕೆಲ್ಲ ನಾವು ಹಾಕಿ ಗಿಡವನ್ನು ಮಾಡುವಂಥದ್ದು. ಸೋರೆಕಾಯಿ ಬೀಜವನ್ನು ನಿಮಗೆ ಯಾವುದೇ ರೀತಿಯ ಆನ್ಲೈನ್ ಶಾಪ್ ಅಂದರೆ ಇವಾಗ ಅಮೆಝಾನಲ್ಲೆಲ್ಲ ಸಿಗ್ತದೆ. ನಿಮಗೆ ಬೇಕಾದ ಶೇಪಿನ ಸೋರೆಕಾಯಿ ಬೀಜಗಳು ಸಿಗ್ತದೆ. ನಾನು ರೌಂಡ್ ಜಾತಿಯ ಒಂದು ಸೋರೆಕಾಯಿ ಬೀಜವನ್ನು ಹಾಕಿದ್ದೇನೆ. ಇದನ್ನು ನಾನು ಕೂಡ ಅಂಗಡಿಯಿಂದ ಖರೀದಿ ಮಾಡಿ ತಂದಿರುವಂಥದ್ದು. ಎಲ್ಲ ಕಡೆ ಅಂಗಡಿಗಳಲ್ಲಿ ಸಿಗ್ತದೆ. ಹಾಗೆ ಆನ್ಲೈನ್ ಈಗ ಎಲ್ಲ ಆನ್ಲೈನಲ್ಲಿ ಕೂಡ ಸಿಗ್ತದೆ. ಈ ರೀತಿಯಾಗಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರ್ತದೆ. ಧನ್ಯವಾದಗಳು ಸ್ನೇಹಿತರೆ.